ಎರಡು ಎರಡು ದಿವಸದ ರಾಷ್ಟ್ರೀಯ ಮಂಡಳಿ ಸಭೆ ನಡೀತಾ ಇದೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತ್- ಮಾತಾಡ್ತಿದ್ದಾರೆ. ಆ, ಏನೆಲ್ಲ ನಿರೀಕ್ಷೆಗಳು?
ನೋಡಿ, ಪಕ್ಷದ ಸಂಘಟನೆ ಮತ್ತು ಬೂತ್ ಮಟ್ಟದ ಚುನಾವಣಾ ತಯಾರಿ ಏನ್ ಮಾಡಬೇಕು, ಅದರಲ್ಲಿ ಇನ್ನೂ ಪ್ರಥಮ ಹಂತದಲ್ಲಿ ಚರ್ಚೆ ಆಗಿದೆ. ಮೋಸ್ಟ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರ ನಾಯಕತ್ವದಲ್ಲಿ ಸಮಾರೋಪ ಏನ್ ನಡೀತಾ ಇದೆ, ಬಹಳ ಒಂದು ಇನ್ಸ್ಟ್ರಕ್ಷನ್ ಕೊಡುವಂಥದ್ದು. ಪಾರ್ಲಿಮೆಂಟ್ ಇಲೆಕ್ಷನ್ ಯಾವ ರೀತಿ ಗೆಲ್ಲಬೇಕು, ಬೂತ್ ಮಟ್ಟದಲ್ಲಿ ಯಾವ ರೀತಿ ಕೆಲಸ ಮಾಡ್ಬೇಕಂತ ಹೇಳಿ ಇವತ್ತು ಗ್ರೌಂಡ್ ಲೆವೆಲ್ದಿಂದ ಸ್ಟೇಟ್ ಲೆವೆಲ್ ಮತ್ತು ಸೆಂಟ್ರಲ್ ಲೆವೆಲ್ ಇರುವಂತಹ ಕಾರ್ಯಕರ್ತರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ಸಲಹೆ ಸೂಚನೆ ಕೊಡುವಂತ ಕೆಲಸ ಪ್ರಧಾನಮಂತ್ರಿಗಳು ಮಾಡ್ತಾರೆ.
ಮತ್ತೆ ನಿನ್ನೆ ಆ, ಯೋಗಿ ಆದಿತ್ಯನಾಥ್ ಅವರು ಮಾತಾಡಿದ್ದಾರೆ, ಕೇಂದ್ರ ಸಚಿವರು ಮಾತಾಡಿದ್ದಾರೆ, ನಡ್ಡಾ ಅವರು ಮಾತಾಡಿದ್ದಾರೆ. ಆ ಭಾಷಣದ ವಿಶೇಷತೆ ಏನು?
ಇವು ಎಲ್ಲವೂ ನಮ್ಮ ಟಾರ್ಗೆಟು ತ್ರೀ ಸೆವೆಂಟಿ ಪ್ಲಸ್ ಮತ್ತು N D A four hundred more than four hundred seats ನೀವು ಗೆಲ್ಲಬೇಕು ಅನ್ನುವಂಥದ್ದು ಒಂದು ಏನ್ ಟಾರ್ಗೆಟ್ ಇದೆ. ಅದು ಸಾಧನೆ ಮಾಡಲಿಕ್ಕೆ ಪೂರಕವಾಗಿ ಏನು ಸಲಹೆ ಸೂಚನೆ ಕೊಟ್ಟಿದ್ದಾರೆ, ಎಲ್ಲರೂ ಅದೇ ಸೂಚನೆ ಕೊಟ್ಟಿದ್ದಾರೆ.
ಎರಡು ಎರಡು ದಿವಸದ ರಾಷ್ಟ್ರೀಯ ಮಂಡಳಿ ಸಭೆ ನಡೀತಾ ಇದೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತ್- ಮಾತಾಡ್ತಿದ್ದಾರೆ. ಆ, ಏನೆಲ್ಲ ನಿರೀಕ್ಷೆಗಳು?
ನೋಡಿ, ಪಕ್ಷದ ಸಂಘಟನೆ ಮತ್ತು ಬೂತ್ ಮಟ್ಟದ ಚುನಾವಣಾ ತಯಾರಿ ಏನ್ ಮಾಡಬೇಕು, ಅದರಲ್ಲಿ ಇನ್ನೂ ಪ್ರಥಮ ಹಂತದಲ್ಲಿ ಚರ್ಚೆ ಆಗಿದೆ. ಮೋಸ್ಟ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರ ನಾಯಕತ್ವದಲ್ಲಿ ಸಮಾರೋಪ ಏನ್ ನಡೀತಾ ಇದೆ, ಬಹಳ ಒಂದು ಇನ್ಸ್ಟ್ರಕ್ಷನ್ ಕೊಡುವಂಥದ್ದು. ಪಾರ್ಲಿಮೆಂಟ್ ಇಲೆಕ್ಷನ್ ಯಾವ ರೀತಿ ಗೆಲ್ಲಬೇಕು, ಬೂತ್ ಮಟ್ಟದಲ್ಲಿ ಯಾವ ರೀತಿ ಕೆಲಸ ಮಾಡ್ಬೇಕಂತ ಹೇಳಿ ಇವತ್ತು ಗ್ರೌಂಡ್ ಲೆವೆಲ್ದಿಂದ ಸ್ಟೇಟ್ ಲೆವೆಲ್ ಮತ್ತು ಸೆಂಟ್ರಲ್ ಲೆವೆಲ್ ಇರುವಂತಹ ಕಾರ್ಯಕರ್ತರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ಸಲಹೆ ಸೂಚನೆ ಕೊಡುವಂತ ಕೆಲಸ ಪ್ರಧಾನಮಂತ್ರಿಗಳು ಮಾಡ್ತಾರೆ.
ಮತ್ತೆ ನಿನ್ನೆ ಆ, ಯೋಗಿ ಆದಿತ್ಯನಾಥ್ ಅವರು ಮಾತಾಡಿದ್ದಾರೆ, ಕೇಂದ್ರ ಸಚಿವರು ಮಾತಾಡಿದ್ದಾರೆ, ನಡ್ಡಾ ಅವರು ಮಾತಾಡಿದ್ದಾರೆ. ಆ ಭಾಷಣದ ವಿಶೇಷತೆ ಏನು?
ಇವು ಎಲ್ಲವೂ ನಮ್ಮ ಟಾರ್ಗೆಟು ತ್ರೀ ಸೆವೆಂಟಿ ಪ್ಲಸ್ ಮತ್ತು N D A four hundred more than four hundred seats ನೀವು ಗೆಲ್ಲಬೇಕು ಅನ್ನುವಂಥದ್ದು ಒಂದು ಏನ್ ಟಾರ್ಗೆಟ್ ಇದೆ. ಅದು ಸಾಧನೆ ಮಾಡಲಿಕ್ಕೆ ಪೂರಕವಾಗಿ ಏನು ಸಲಹೆ ಸೂಚನೆ ಕೊಟ್ಟಿದ್ದಾರೆ, ಎಲ್ಲರೂ ಅದೇ ಸೂಚನೆ ಕೊಟ್ಟಿದ್ದಾರೆ.